ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ವಾಹಿನಿಗೆ ಸ್ವಾಗತ. ನಾನು ಸೋಮಶೇಖರ್. ಸಾಮಾಜಿಕ ಹೋರಾಟ ಮಾಡುತ್ತಲೇ ಸಂಗೂರು ಫ್ಯಾಕ್ಟರಿಯಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಆಯ್ಕೆಯಾಗಿರುವಂತಹ ಭುವನೇಶ್ವರ್ ಸಿದ್ಲಾಪುರ್ ಅವರು ತಮ್ಮ ಅನಿಸಿಕೆಯನ್ನು ನಮ್ಮ ರೈತ ವಾಹಿನಿಯ ಮೂಲಕ ಹಂಚಿಕೊಂಡಿದ್ದಾರೆ. ನೋಡೋಣ ಬನ್ನಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ರೈತ ಧ್ವನಿ ನ್ಯೂಸ್. ನಾನು ಮಂಜುನಾಥ್. ಸಾಮಾಜಿಕವಾಗಿ ಹೋರಾಟನ ಮಾಡ್ತಾ ಚುನಾವಣೆಯ ಸ್ಪರ್ಧೆಯಲ್ಲಿ ಗೆದ್ದು ಈಗ ಸಂಗೂರು ಫ್ಯಾಕ್ಟರಿಯ ಕಾರ್ಖಾನೆಯ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಭುವನೇಶ್ವರ್ ಶಿಡ್ಲಾಪುರ್ ಅವರು ನಮ್ ಜೊತೆ ಇದ್ದಾರೆ. ಸೊ ಅವ್ರನ್ನ ನಮ್ಮ ಮಾತುಕತೆ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಸರ್.
ಸರ್, ಮೊದಲನೇದಾಗಿ ಸಾಮಾಜಿಕವಾಗಿ ಹೋರಾಟ ಮಾಡ್ತಾ ಬಂದಿದ್ದೀರಿ ಸರ್, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಸರ್, ನಾವು ಹೋರಾಟದ ಮುಖಾಂತರನ ಸಮಾಜದಲ್ಲಿ ಗುರುತಿಸ್ಕೊಂಡಿದ್ದೀವಿ. ಈಗ ನಾನು ಹೋರಾಟಕ್ಕೆ ಬಂದು ಕಡಿಮೆ ಅಂದ್ರೆ 12 ವರ್ಷ ಆಯ್ತು. ನಂದು ಮೊಟ್ಟ ಮೊದಲನೇದು ನಾನು ರೈತ, ರೈತದಿಂದ ರೈತನಾಗಿ ಒಂದು ಕಣ್ಣು, ಇನ್ನೊಂದು ಹೋರಾಟಕ್ಕಾಗಿ ಒಂದು ಕಣ್ಣು ಅಂತ ಹೇಳಿ ನಾನು ಆಯ್ಕೆ ಮಾಡಿಕೊಂಡು ಪ್ರತಿದಿನ ನಾನು ಕಾರ್ಖಾನೆಯಲ್ಲಿ ಇರ್ಬೋದು ಅಥವಾ ಯಾವುದೇ ಆಫೀಸ್ನಲ್ಲಿ ಇರ್ಬೋದು, ರೈತರಿಗೆ ಕಷ್ಟಗಳಿಗೆ ಸ್ಪಂದನೆ ಮಾಡ್ತಾ ರೈತರಿಗೆ ಒಳ್ಳೆ ಕೆಲಸವನ್ನು ಮಾಡ್ಕೊಡ್ತಾ ಈಗ ನಾನು ಎಲ್ಲರಲ್ಲಿಯೂ ಮುಂಚೂಣಿಯಲ್ಲಿದ್ದು, ಆ ಉದ್ದೇಶದಿಂದನೇ ನಾನು ರೈತರಿಗೆ ಸಹಾಯ ಮಾಡಿದಕ್ಕಾಗಿ ನನ್ನ ಮೊನ್ನೆ ಶುಗರ್ ಫ್ಯಾಕ್ಟರಿ ಸಂಗೂರ್ ಸಕ್ಕರೆ ಕಾರ್ಖಾನೆ ನಿರ್ದೇಶಕರ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ನನಗೆ ಕೊಟ್ಟು ಒಂದನೇ ಸ್ಥಾನದಲ್ಲಿ ನನ್ನ ಆಯ್ಕೆ ಮಾಡಿದ್ದಾರೆ. ಅಂತ ರೈತ ಬಾಂಧವರಿಗೆ ಹಾಗೂ ಎಲ್ಲ ನಿರ್ದೇಶಕರುಗಳಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಸರ್, ನೀವು ಹೋರಾಟವನ್ನ ಎಷ್ಟು ವರ್ಷದಿಂದ ಮಾಡ್ಕೊಂತ ಬಂದಿರಿ?
ಸರ್, ನಾನು ಹೋರಾಟ ಮಾಡೋದು 12ರಿಂದ 15 ವರ್ಷ ಆಯ್ತು. 15 ವರ್ಷದಿಂದ ನಾನು ಹೋರಾಟ ಮಾಡ್ಕೊಂತಾನೆ ಬಂದನಿ. ನಾನು ಪ್ರತಿ ಒಂದು ಹಂತದಲ್ಲಿ ಸಹಿತ ಫಸ್ಟ್ಗೆ ರೈತ ಸೇವಕನಾದೆ, ಆ ನಂತರ ರೈತ ಸಂಘದ ಜಿಲ್ಲಾ ಅಧ್ಯಕ್ಷನಾದೆ ಹಾಗೂ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷನಾಗಿದ್ದೆ, ಪಂಚಮಸಾಲಿ ಸಮಾಜದ ತಾಲೂಕು ಅಧ್ಯಕ್ಷ ಆದೆ. ಅದೇ ಪ್ರಕಾರ ಈ ಸಲ ಕಾರ್ಖಾನೆಯ ನಿರ್ದೇಶಕನಾದೆ. ಪ್ರತಿಯೊಂದು ಹಂತದಲ್ಲಿ ಹೋರಾಟ ಮಾಡ್ತಾ ಮಾಡ್ತಾನೆ ಬಂದಿದ್ದೀನಿ.
ಈಗ ನೀವು ಹೋರಾಟ ಮಾಡೋಕೆ ನಿಮಗೆ ಸ್ಫೂರ್ತಿ ಯಾರು ಸರ್?
ಸರ್, ಹೋರಾಟ ಮಾಡೋದಕ್ಕೆ ನನ್ನ ಸ್ಫೂರ್ತಿ ಅಂದ್ರೆ ನನಗೆ ನನ್ನ ರೈತ ಸಂಘದ ಒಡನಾಡಿಗಳು ಹಾಗೂ ನನ್ನ ರೈತರು, ಅವ್ರ ಕಷ್ಟಕ್ಕೆ ನಾನು ಸ್ಪಂದನೆ ಮಾಡ್ತಾ ಇದ್ದೆ. ಅವ್ರಿಗೆ ಅವ್ರ ಕಷ್ಟಕ್ಕೆ ನಾನು ಸ್ಪಂದನೆ ಮಾಡೀನಿ. ಅಧಿಕಾರಿಗಳಿಗೆ ಸಹಿತ ನಾನು ಯಾವುದೇ ತರಹದ ಟಾರ್ಚರ್ ಕೊಡದೆ ರೈತರಿಗಾಗಿ ಒಳ್ಳೆಯ ಅನುಕೂಲ ಮಾಡಿಕೊಡಿ, ಅವಕಾಶ ಮಾಡಿಕೊಡಿ, ಅದೇ ರೀತಿಯಾಗಿ ರೈತರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಹೋರಾಟ ಮಾಡ್ತಾನೆ ಬರ್ತಾ ಇದ್ದೇನೆ.
ಇದುವರೆಗೂ ಸರ್ ನಿಮ್ಮ ಹೋರಾಟದಿಂದ ಏನೆಲ್ಲ ಬದಲಾವಣೆಗಳು ತಂದಿರಿ ರೈತರಲ್ಲಿ?
ಸರ್, ನನ್ನ ಹೋರಾಟದಿಂದ ಪ್ರತಿ ವರ್ಷನೂ ಈ ಕಾರ್ಖಾನೆ GM ಶುಗರ್ಸ್ನವರು ರೈತರಿಗೆ 2-2 ತಿಂಗಳ 3-3 ತಿಂಗಳ ಬಿಲ್ ಹಾಕ್ತಾ ಇರ್ಲಿಲ್ಲ. ಪ್ರತಿಯೊಂದು ಸಲನೂ ನಾನು ಹಾನಗಲ್ ಹಾವೇರಿ ರಸ್ತೆ ತಡೆದು ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳ ಮನವಿ ಪ್ರತಿ ಸಲ ಮನವಿ ಕೊಟ್ಟು ರಸ್ತೆ ತಡೆದು ಹೋರಾಟ ಮಾಡಿದ ಪ್ರತಿಫಲ ಹೋದ ವರ್ಷನೂ ಹೋರಾಟ ಮಾಡಿ ನಾನು ರೈತರಿಗೆ 65 ಲಕ್ಷ ರೂಪಾಯಿ, 65 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿಸಿದ್ವಿ. ಈ ಸಲ ನಾವು ಹೋರಾಟ ಮಾಡಿ 30ರಿಂದ 35 ಕೋಟಿ ರೂಪಾಯಿ ಈ ಸಲನೂ ಬಿಡುಗಡೆ ಮಾಡ್ತೀವಿ. ಆ ತೃಪ್ತಿ ನನಗಿದೆ. ಅದೇ ರೀತಿ ನಮ್ಮ ಸಂಗೂರಿನಲ್ಲಿ ಬ್ಯಾರೇಜ್ ಐತೆ ಒಂದು. ಹೋದ ವರ್ಷ ನಾನು ಏನ್ ಮಾಡಿದೆ ಅಂದ್ರೆ ಬ್ಯಾರೇಜ್ನ ನೀರ್ ಖಾಲಿ ಆಗ್ಬಿಡ್ತು. ಬ್ಯಾರೇಜ್ನ ನೀರ್ ಖಾಲಿ ಆದ ತಕ್ಷಣ ನನ್ನ ಹೊಲ ಹೊಳೆದಂಡಿಗೆ ಐತಿ. ಹೊಳೆದಂಡಿಗೆ ಇರೋ ಕಾರಣಕ್ಕಾಗಿ ನಾನು ನನ್ನ ಸ್ವಂತ ಹೊಲದಲ್ಲೇ ಒಂದು ಬೋರ್ ಬಿಡಿಸಿ ಆ ಬೋರ್ಗೆ ಮೋಟರ್ ಇಳಿಸಿ ಹೊಳಿಗೆ ನೀರ್ ಬಿಟ್ಟೆ. ಅಂದ್ರೆ ದನ ಕರ ಪ್ರಾಣಿ ಪಕ್ಷಿಗಳಿಗೆ ಕುಡಿಯಲು ನೀರು ಅನುಕೂಲ ಆಗ್ಲಿ, ಅದರಿಂದ ಯಾವುದೇ ನಾನು ಫಲಾಪೇಕ್ಷೆ ಅನುಭವಿಸದೆ ಸಾರ್ವಜನಿಕರು ಒಳ್ಳೇದಾಗಲಿ, ದನ ಕರಗಳಿಗೆ ಒಳ್ಳೇದಾಗಲಿ, ಪ್ರಾಣಿ ಪಕ್ಷಿಗಳಿಗೆ ಕುಡಿಯಲು ನೀರು ಸಿಗಲಿ ಅಂತ ಹೇಳಿ ಆ ಕಾರ್ಯಕ್ರಮ ಸಹಿತ ನಾನು ಮಾಡಿದ್ದೀನಿ. ಆ ಉದ್ದೇಶಕ್ಕಾಗಿ ನಾನು ಜಿಲ್ಲಾಧಿಕಾರಿಗಳು ಮೆಚ್ಚಿ ಅವತ್ತು ನನಗೆ ಪ್ರಶಸ್ತಿ ಕೊಟ್ಟಾರ, ಬರಗಾಲದ ಭಗೀರಥ ಅಂತ ಹೇಳ್ಯಾರ. ಮತ್ತ ರೈತ ಆಗಸ್ಟ್ 15 ದಿನ ನನಗೆ ಜಿಲ್ಲಾ ಪ್ರಶಸ್ತಿ ಕೊಟ್ಟಾರ. ಮೊನ್ನೆ ವಿಜಯ ಕರ್ನಾಟಕದವರು ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಕೊಟ್ಟಾರ. ಹಿಂಗ ಅನೇಕ ಪ್ರಶಸ್ತಿಗಳನ್ನ ನನ್ನ ಹೋರಾಟ, ನಾನು ಮಾಡಿದ ಜನರಿಗೆ ಸೇವೆ ಮಾಡಿದ್ದಕ್ಕಾಗಿ ಗುರುತಿಸಿ ನನಗೆ ಇಷ್ಟೆಲ್ಲ ಅವಕಾಶ ಮಾಡಿಕೊಟ್ಟಾರ.
ಈಗ ಸಂಗೂರ್ ಫ್ಯಾಕ್ಟರಿಯ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದೀರಿ, ಇದ್ರ ಬಗ್ಗೆ ನಿಮ್ಮ ಏನ್ ಅನಿಸಿಕೆ?
ನಿರ್ದೇಶಕರಾಗಿ ಆಯ್ಕೆ ಆಗಿದ್ದಕ್ಕೆ ಧನ್ಯವಾದಗಳು ಸರ್. ಅಲ್ಲಿ ಕೆಲಸ ಬಹಳ ಐತಿ. ನಿರ್ದೇಶಕರಾಗಿ ಆಯ್ಕೆಯಾಗಿ ಕುತ್ಕೊಳ್ಳೋದಷ್ಟ ಅಲ್ಲ, ಕಾರ್ಖಾನೆ ನಮ್ಮ ರೈತರ ತಾಬ ಇಲ್ಲ, ಲೀಸ್ ಐತಿ. ಮತ್ತ ರೈತರಿಗೆ ಕಬ್ಬು ಹೊಡೆಯೋದು, ಕಬ್ಬು ಪ್ರತಿ ವರ್ಷನೂ ಕಡಿಮೆ ಆಗ್ತಾ ಬಂದೈತಿ. ನಮ್ಮ ಕಾರ್ಖಾನೆ 5ರಿಂದ 6 ಲಕ್ಷ 8 ಲಕ್ಷ ಟನ್ ಕಬ್ಬು ಬೆಳಿತಿತ್ತು ಪ್ರತಿ ವರ್ಷ. ಈ ವರ್ಷ ಬರೀ 2 ಲಕ್ಷ ಟನ್ ಕಬ್ಬು ಬರೆಯಕ್ಕಾಗಿಲ್ಲ. ಆ ಉದ್ದೇಶದಿಂದ ನಾವು ಕಾರ್ಖಾನೆ ರೈತರನ್ನ ಹೆಚ್ಚು ಕಬ್ಬು ಬೆಳೆಸ್ಬೇಕು, ಕಾರ್ಖಾನೆಯನ್ನು ಉಳಿಸ್ಬೇಕು. ಕಾರ್ಖಾನೆಯ ಮಾಲೀಕರು ಈಗಾಗಲೇ 92 ಕೋಟಿ ರೂಪಾಯಿ ಸಾಲ ತಗೊಂಡಿದ್ದಾರೆ, ಅದನ್ನ ಅವ್ರ ಕಡೆಯಿಂದ ತುಂಬಿಸ್ಬೇಕು. ನಮ್ಮ ಕಾರ್ಖಾನೆ ನಮ್ಮ ಮತ್ತು ರೈತರ ತಾಪ ತಗೋಬೇಕು ಅನ್ನೋದು ಒಂದೇ ಒಂದು ಉದ್ದೇಶದಿಂದ ನಾವೆಲ್ಲ ಎಲ್ಲ ನಿರ್ದೇಶಕರು ಹೋರಾಟ ಮಾಡಿ ನಮ್ಮ ಕಾರ್ಖಾನೆ ನಮ್ಮ ರೈತರ ತಾಪ ಉಳಿಸ್ತೀವಿ. ಅದು ಕಾರ್ಖಾನೆ ಇರೋದು ನಮ್ಮ ಷೇರ್ದಾರ ಹಣದಿಂದ, ಯಾವ್ದು ಗೌರ್ಮೆಂಟ್ ಇಂದಲ್ಲ ಅಥವಾ ಮತ್ತೊಬ್ಬರದಲ್ಲ, ಯಾವ್ದು ಖಾಸಗಿ ವ್ಯಕ್ತಿ ಇದಲ್ಲ, ನಮ್ದು ಷೇರ್ದಾರ ಹಣ. ಅದಕ್ಕೆ 22 ಲಕ್ಷ ಜನ ಷೇರ್ದಾರ ಅದಾವಿ. ನಮ್ಮ ಷೇರ್ದಾರದ ಕಾರ್ಖಾನೆ ನಾವು ರೈತರು ಉಳಿಸ್ಕೋಬೇಕು ಅಂತ ಹೇಳಿ ನಾವು ನಿರ್ದೇಶಕರೆಲ್ಲ ಕೂಡಿ ಪಣ ಕೊಟ್ಟು ಅದೊಂದು ಕೆಲಸ ಮಾಡ್ತಾ ಇದ್ದೀವಿ.
ಈಗ ಕಬ್ಬು ಬೆಳೆಗಾರ ರೈತರಲ್ಲಿ ಏನೆಲ್ಲ ಸಮಸ್ಯೆಗಳು ಕಂಡು ಬರ್ತಾ ಇದೆ?
ಕಬ್ಬು ಬೆಳೆಗಾರರಲ್ಲಿ ಸಮಸ್ಯೆಗಳು ಬಹಳ ಅದಾವ್ರಿ. ನಮಗೆ ಕರೆಂಟ್ ಇಲ್ಲ ಸರಿಯಾಗಿ, ಬೇಸಿಗೆ ಕಾಲದಲ್ಲಿ ನೀರ್ ಹಾಕ್ತಾ ಇಲ್ಲ, ಹೊಳ್ಯಾಗ ನೀರ್ ಇರಲ್ಲ. ಮತ್ತ ರೈತರಿಗೆ ಅತಿ ಹೆಚ್ಚು ಮಳೆ ಆದ್ರೂ ಕಬ್ಬಿಗೆ ಇನ್ಸೂರೆನ್ಸ್ ಇಲ್ಲ, ಕಬ್ಬಿಗೆ ಸರ್ಕಾರದಿಂದ ಸಹಾಯಧನ ಅಂತೂ ಇಲ್ಲ. ಸಕ್ಕರೆ ಕಾರ್ಖಾನೆ ಮಾಲೀಕರ ಲಾಭಿಗೆ ಸರ್ಕಾರಗಳು ಮಣಿತಾ ಇದ್ದಾವೆ. ಹೌದಾ? ಸರ್ಕಾರದಿಂದ ನಮ್ಗೆ ರೈತರಿಗೆ ಅನುಕೂಲ ಆಗ್ತಿಲ್ಲ, ಕಾರ್ಖಾನೆಯವರಿಗೆ ಅನುಕೂಲ ಆಗ್ತಾವು. ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ, ನಮ್ಮ ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬಿನ ರೇಟು ನಾವು ನೋಡ್ತಾ ಇದ್ದ 2200ರಿಂದ ಈಗ 15-20 ವರ್ಷದಿಂದ ನಾನು ಕಬ್ಬು ಬೆಳಿತಾ ಇದ್ದೀನಿ. ಪ್ರತಿ ವರ್ಷನೂ 1000 ಟನ್ ಕಬ್ಬು ಬೆಳಿತೀನಿ ನಾನು. ಅಂತದ್ರಲ್ಲಿ ನಮಗ್ ಬರೀ 3000 ಒಳಗೆ ಕಬ್ಬಿನ ರೇಟ್ ಸಿಗ್ತೈತಿ. ಹೌದ್ರೆ? ಎಲ್ಲದ ರೇಟ್ ಹೆಚ್ಚಿಗೆ ಆಗೈತಿ. ಗೊಬ್ಬರ ಒಂದು ಗೊಬ್ಬರ ಚೀಲದ ರೇಟ್ ಈಗ 1800ರಿಂದ 2000 ರೂಪಾಯಿ ಒಂದ್ ಚೀಲ ಗೊಬ್ಬರ ರೇಟ್ ಆಗೈತಿ. ಅದಕ್ಕೆ ನಮ್ಮ ಕಬ್ಬಿನಿಂದ 1 ಟನ್ ಕಬ್ಬಿನಿಂದ ಸರ್ಕಾರಕ್ಕೆ ಬರೀ ಟ್ಯಾಕ್ಸ್ 5000 ರೂಪಾಯಿ ಹೋಗ್ತೈತಿ. ಬರೀ ಟ್ಯಾಕ್ಸ್, ಅದರಿಂದ ಎಲ್ಲಾ ಉತ್ಪನ್ನಗಳ ಮಾರಾಟದಿಂದ ಟ್ಯಾಕ್ಸ್ 5000 ರೂಪಾಯಿ ಹೋಗ್ತೈತಿ. ಆ ಉದ್ದೇಶದಿಂದ ನಾವೇನ್ ಹೇಳ್ತೇವೆ, ಎಥನಾಲ್ ತಯಾರು ಮಾಡ್ತಾರ, ಕೋಜನ್ ತಯಾರು ಮಾಡ್ತಾರ, ನಮ್ಮ ರೈತರಿಗೆ ಯೋಗ್ಯವಾದ ಬೆಲೆ ಕೊಡ್ಬೇಕು. 1 ಟನ್ ಕಬ್ಬಿಗೆ 5000 ರೂಪಾಯಿ ರೇಟ್ ಕೊಡ್ಬೇಕು. ಅವರ ಕಟಾವು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋದ್ರೆ ನಾವು ರೈತರು ಉಳಿತೀವಿ. ರೈತರು ಯಾಕೆ ಕಬ್ಬು ಕಡಿಮೆ ಆಗೈತಪ್ಪ ಅನ್ನೋದ್ರಿಂದ ಕಬ್ಬಿನಲ್ಲಿ ಲಾಭ ಕಡಿಮೆ ಆಗೈತಿ ನಮ್ಗೆ ರೈತರಿಗೆ, ಖರ್ಚು ಹೆಚ್ಚಿಗೆ ಆಗೈತಿ. ಲೇಬರ್ ಇವತ್ತು 500 ರೂಪಾಯಿ ಒಂದು ಆಳ್ ಬರ್ತಾವು, ಅವತ್ತೆಲ್ಲ 200-300 ರೂಪಾಯಿ ಕಾಳು ಸಿಗ್ತಿದ್ವು. ಎಲ್ಲದರೂ ರೇಟ್ ದುಪ್ಪಟ್ಟಾಗೈತಿ. ನಮ್ಮ ರೈತರ ಕಬ್ಬಿನ ಬೆಲೆ ಎಷ್ಟೈತಿ ಅಷ್ಟೈತಿ. ಆ ಉದ್ದೇಶಕ್ಕೆ ಈಗ ನೀವು ಸರ್ಕಾರಕ್ಕೆ ಒಂದ ಮನವಿ ಮಾಡ್ಕೊಂತೀವಿ, ನಮ್ಗೆ ಸರ್ಕಾರದಿಂದ ಬೆಳೆ ವಿಮೆಗೆ ಹೆಂಗ ಎಲ್ಲ ಪೀಕಿಗೆ ಐತಿ ಹಂಗ ಕಬ್ಬಿಗೆ ಬೆಳೆ ವಿಮೆ ಮಾಡ್ರಿ. ನಾವು ಇನ್ಶೂರೆನ್ಸ್ ತುಂಬ್ತೇವಿ, ನಮ್ಗೆ ಇನ್ಶೂರೆನ್ಸ್ ಹಣ ಕೊಡ್ರಿ. ಮತ್ ಕಬ್ಬು ಬೆಳೆಗಾರರಿಗೆ ವಿಶೇಷವಾದ ಪ್ಯಾಕೇಜ್ ತಯಾರು ಮಾಡ್ರಿ. ಬೇಸಿಗೆಯಲ್ಲಿ ನಿರಂತರವಾಗಿ 10 ತಾಸು ಕರೆಂಟ್ ಅನ್ನ ಹಗಲು ಕೊಡ್ರಿ. ನಮ್ಗೆ ರಾತ್ರಿ ಕರೆಂಟ್ ಕೊಡೋದ್ರಿಂದ ನಮ್ಮ ರೈತರಿಗೆ ಬಹಳ ನೋವು ಐತಿ, ಹಗಲ್ ಕರೆಂಟ್ ಕೊಡ್ರಿ ಅಂತ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ವಿ.
ಈ ಬಾರಿ ಬಜೆಟ್ ನಲ್ಲಿ ನೀವು ರೈತರಿಗೆ ಏನ್ ನಿರೀಕ್ಷೆ ಮಾಡಿದ್ರಿ?
ರೈತರಿಗೆ ನಮ್ಗೆ ರೈತರಿಗೆ ಏನು ಇದು ನಿರಾಶಾದಾಯಕವಾದ ಬಜೆಟ್ ಆಗೈತಿ. ಬಜೆಟ್ನಲ್ಲಿ ಏನೇನು ನಮಗೆ ಸಿಕ್ಕಿಲ್ಲ. ಹೌದಾ? ಸರ್ಕಾರ APMC ಕಾಯ್ದೆಯ ಪ್ರಕಾರ ನಮ್ಮ ಕಾರ್ಖಾನೆ ಒಳಗ ತೂಕದ ಯಂತ್ರ ಮಾಡ್ಬೇಕಾಗಿತ್ತು, ಮತ್ತೆ ಶುಗರ್ ಟೆಸ್ಟ್ ಮಾಡಕ ಲ್ಯಾಬ್ ತಯಾರು ಮಾಡ್ಬೇಕಾಗಿತ್ತು, ಲ್ಯಾಬ್ ದುಡ್ಡು ಇಡ್ಬೇಕಾಗಿತ್ತು. ಯಾವುದಕ್ಕೂ ಸರ್ಕಾರ ಕಬ್ಬು ಬೆಳೆಗಾರರಿಗೆ ಅಂಕರು ಒಂದು ನಯ ಪೈಸಾ ಸರ್ಕಾರದಿಂದ ಆದಾಯ ಇಲ್ಲ, ಸರ್ಕಾರ ಅದಕ್ಕೆ ದುಡ್ಡು ಇಟ್ಟಿಲ್ಲ. ಅದು ದೊಡ್ಡ ತಪ್ಪು. ನಾವು ರೈತರಿಗೆ ಕೇಂದ್ರ ಸರ್ಕಾರ ಇರ್ಲಿ ರಾಜ್ಯ ಸರ್ಕಾರ ಇರ್ಲಿ ಕೇಳೋದಷ್ಟ, ಒಂದು ಸಲ ನಮ್ಮ ರೈತ ಸಂಕಷ್ಟದಲ್ಲಿದ್ದಾನ, ರೈತ ದಿನ ದಿನ ಆತ್ಮಹತ್ಯೆ ಮಾಡ್ಕೊಂತಾನ. ಹಾವೇರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಾರ. ಆ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ ಕಾರಣ ಮಳೆ, ನೆರೆ. ಒಂದ್ಸಲ ಮಳೆ ಹೆಚ್ಚಾಗತಿ, ಒಂದ್ಸಲ ಬರ ಬೀಳ್ತೈತಿ. ಈ ಉದ್ದೇಶದಿಂದ ರೈತ ಸಾಲ ಮಾಡ್ಯಾನ, ಸಾಲದ ಸೂಲಿಗೆ ಸಿಕ್ಕ ರೈತ ಆತ್ಮಹತ್ಯೆ ಮಾಡ್ಕೊಂತಾನ. ಒಂದ್ ಸಲ ರೈತರ ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿ ಸರ್ಕಾರಕ್ಕೆ ಹೇಳ್ತೀವಿ.
ಈಗ ಸರ್, ನೀವು ನಿರ್ದೇಶಕರಾಗಿರಿ, ಇಷ್ಟೆಲ್ಲ ನೀವು ಸಮಸ್ಯೆಗಳನ್ನ ನೋಡಿದ್ರಿ, ಹೇಳಿದ್ರಿ. ಆದ್ರೆ ನಿರ್ದೇಶಕರಾಗಿ ನೀವು ಏನೆಲ್ಲ ಬದಲಾವಣೆಗಳ ತರಕ್ ಇಷ್ಟಪಡ್ತೀರಿ?
ನಾವು ನಿರ್ದೇಶಕರಾಗಿ ಬದಲಾವಣೆ ತರೋದಂದ್ರೆ ಈಗ ಕಾರ್ಖಾನೆ ಒಳಗೆ 22,000 ಜನ ಸೇರ್ದಾರ ಅದಾರ. ಸೇರ್ದಾರ ಇದ್ರ ಅದ್ರಾಗ 40% ಜನ ಸತ್ತವ್ರ ಅದಾರ ರೈತರು. ಈ ಶೇರ್ ಏನ್ ತುಂಬ್ಯಾರಲ್ಲ ಆ ಶೇರ್ದಾರು 40% ಸತ್ತವ್ರ ಅದಾರ. ಮುಂಚೆ ಅವನು ಒಂದು ಅಭಿಯಾನ ಮಾಡಿ ಆ ಕಾರ್ಖಾನೆ ಒಳಗೆ ನಾವು ಹೋದ ತಕ್ಷಣ ಈ ಏನ್ ಸತ್ತಾರಲ್ಲ ಅವ್ರ ಮನ್ಯಾಗ ಅವ್ರ ಶೇರ್ ಅವ್ರ ನಾಮಿನಿ ಮಾಡಿಸಿ, ಯಾರ್ ನಾಮಿನಿ ಅದಾರ ಅವ್ರ ಹುಡುಕಿ ಅವ್ರ ಮಕ್ಕಳು ಮೊಮ್ಮಕ್ಕಳು ಅಂತ ಹೆಸರು ಆ ಶೇರ್ ವರ್ಗಾವಣೆ ಮಾಡಿಸ್ತೀವಿ. ಅದು ಶೇರಿಗೆ ಮರುಜೀವ ತುಂಬ್ತೀವಿ. ಮತ್ತೆ ಹೊಸ ಶೇರ್ ಯಾರು ಮಾಡ್ತೇವೆ ಅಂದ್ರೆ ಅವು ಹೊಸ ಶೇರ್ ಮಾಡಿಸ್ಕೊಂತೀವಿ. ಮತ್ ಕಾರ್ಖಾನೆಯಲ್ಲಿ ಒತ್ತಿ ಐತಿ ಅದು ಬೇರೆಯವರಿಗೆ, ಅದು ನಮ್ಗೆ ಅವ್ರು ಒತ್ತಿ ಹಾಕಿದ್ ಹಿಂದೆ ಯಾವ ಕಾಲದಾಗ ಹೆಂಗ್ ಹಿರಿಯರ್ ಹಾಕಿದ್ರು ಗೊತ್ತಾಗ್ತಾ ಇಲ್ಲ. ಸರ್ಕಾರದಿಂದ ನಾವು ಬೇಡಿಕೆ ಇಟ್ಟು ಈ ಕಾರ್ಖಾನೆಯ ಲೀಸ್ ಇದ್ದಿದ್ ಕ್ಯಾನ್ಸಲ್ ಮಾಡಿಸಿ ನಾವು ಕೋಆಪರೇಟಿವ್ ತಗೊಂಡು ನಮ್ಮ ರೈತರೇ ನಡೆಸ್ಬೇಕು, ಆ ಟೈಪ್ ವ್ಯವಸ್ಥೆ ಮಾಡ್ಬೇಕು ಅಂತ ಚಿಂತನೆ ನಡೆಸೇವಿ. ಆ ಪ್ರಕಾರ ಬೋರ್ಡ್ ಮೀಟಿಂಗ್ ಠರಾವ್ ಮಾಡಿ ಅದನ್ನ ಈಗ ಆಲ್ರೆಡಿ ಅವ್ನು 92 ಕೋಟಿ ರೂಪಾಯಿ ಸಾಲ ಮಾಡ್ಯಾನ ಕಾರ್ಖಾನೆ ಮೂಲಕ. ಅವನ ವಿರುದ್ಧ ನಾವು ಕೋರ್ಟ್ಗೆ ಹೋಗೀವಿ. ಆ ಕೋರ್ಟ್ನಾಗ ಏನ್ ತೀರ್ಮಾನ ಆಕೈತಿ ಅದಾಗಿಂದ ಒಟ್ಟು ನಾವು ನಮ್ ಕಾರ್ಖಾನೆ ನಮ್ಮ ರೈತರ ತವ ಉಳಿಬೇಕು. ಹಿಂದೆ ತವರೇ ಪಕ್ಕೀರಪ್ಪ ಅನ್ನೋ ಹಿರಿಯರು MLA ಇದ್ರು, ಅವ್ರು ಕಟ್ಟಿಸಿ ಶೇರ್ದಾರ್ ಮಾಡಿಸಿ ಎಲ್ಲ ಅವ್ರನ್ನ ನಮ್ಮ ಈ ಭಾಗದ ಜನರಿಗೆ ಎಲ್ಲ ಅನ್ನ ಹಾಕಿ ಹೋಗ್ಯಾರ. ಅವ್ರ ಋಣ ನಾವು ಉಳಿಸ್ಬೇಕಂತ ಹೇಳಿ ನನ್ನ ಅಭಿಪ್ರಾಯ.
ಸರ್, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ನಮ್ಮ ರೈತ ವಾಹಿನಿ ಮೂಲಕ ಜನಗಳಿಗೆ, ನಿಮ್ಮನ್ನ ಗೆಲ್ಲಿಸಿದಂತ ಜನಗಳಿಗೆ, ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಿಮ್ಮ ರೈತ ಧ್ವನಿ ಮುಖಾಂತರ ನಾ ಹೇಳ್ಬೇಕಂದ್ರ, ರೈತರು ಯಾವುದೇ ಪರಿಸ್ಥಿತಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು. ತಮ್ಮ ಕಷ್ಟಗಳೇನೇ ಇದ್ರು ನಮ್ಮ ಸಂಘಟನೆಗಳಿಗೆ ಬಂದು ತಿಳಿಸ್ಬೇಕು. ಅವ್ರ ಕಷ್ಟಗಳಿಗೆ ನಾವು ಸ್ಪಂದನೆ ಮಾಡ್ತೇವೆ. ಮತ್ತೆ ರೈತರು ಅಂದ್ರೆ ಏನೇ, ನಾವು ರೈತರು ಅಂತ ಹೇಳ್ಕೊಂಬೇಕು, ಧೈರ್ಯದಿಂದ ಹೇಳ್ಕೋಬೇಕು, ನಾಚಿಕೆ ಪಡ್ಕೋಬಾರ್ದು. ನಾವು ದೇಶದ ರೈತ, ನಾನು ಅನ್ನ ಬೆಳೆದ್ರೆ ಎಲ್ಲ ಬದುಕ್ತೈತಿ. ಈಗ ಒಬ್ಬ ಡಾಕ್ಟರ್ ಆದ್ರ ಒಂದ್ 10 ಪೇಷಂಟ್ ನೋಡ್ತಾನ, ಇಂಜಿನಿಯರ್ ಆದ್ರ 4 ಮನಿ ಕಟ್ಟಿಸ್ತಾನ, ಹೌದಾ? ಮತ್ ಬೇರೆ ಬೇರೆ ಒಬ್ಬ ಶಿಕ್ಷಕ ಆದ್ರ ಒಂದ್ 100 ಮಂದಿ ಇದು ಮಾಡ್ತಾರ. ಈಗ ರೈತ ಅಂದ್ರೆ ಇಡೀ ದೇಶಕ್ಕೆ ಅನ್ನ ಹಾಕ್ತಾನ. ಅಂತ ರೈತನಿಗೆ ಬೆನ್ನೆಲುಬು ಮುರಿಯದೆ ಸರ್ಕಾರ ರೈತನ ಬಗ್ಗೆ ವಿಶೇಷವಾದ ಪ್ಯಾಕೇಜ್ ಘೋಷಣೆ ಮಾಡಬೇಕು. ರೈತರಿಗೆ ವಿಶೇಷವಾದ ಸವಲತ್ತು ಕೊಟ್ಟು ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ. ಇದಕ್ಕೆ ಏನಾದ್ರೂ ಒಂದು ಸರ್ಕಾರ ಒಂದು ಇದು ಮಾಡ್ಬೇಕು. ರೈತನ ಮಾಡ್ಕೊಂಡ್ರೆ ಒಂದ್ 5 ಲಕ್ಷ ರೂಪಾಯಿ ನಿಮ್ಗೆ ಸರಿಯಾದ ಪರಿಹಾರ ಕೊಡ್ತೇವೆ, ನೀವು ನಿಮ್ಮ ಹೆಸರಲ್ಲಿ 5 ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡ್ತೇವೆ, ಹಿಂಗ ಏನಾರ ಒಂದು ಸ್ಕೀಮ್ ಮಾಡಿ ರೈತರನ್ನ ಉಳಿಸ್ಬೇಕು ಅಂತ ಹೇಳಿ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊತೇವೆ.
ಇದಾಗಿತ್ತು ಭುವನೇಶ್ವರ್ ಶಿಡ್ಲಾಪುರ್ ಅವರ ಮಾತುಕತೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ರೈತ ಧ್ವನಿ ನ್ಯೂಸ್ ಹಾವೇರಿ.